ನಿಮ್ಗಳಿಗೆ ಧಿಕ್ಕಾರ ಹೇಳೋ ದಿನ ದೂರ ಇಲ್ಲ ಅಂತ ವಾರ್ನಿಂಗ್ ಮಾಡ್ತಾ ಇದೀವಿ ನಾವು ಬೇಕಾ ಸಿದ್ದರಾಮಣ್ಣ ನಿಮ್ಗೆ ಕರ್ನಾಟಕದ ರೈತರ ಬಾಯಿಂದ ತಿಕ್ಕಾರ ಕೂಗಿಸ್ಕೊಳ್ಳೋ ಪರಿಸ್ಥಿತಿಗೆ ಬರ್ಬೇಕಾ ನೀವು ಎಲ್ರಿಗೂ ನಮಸ್ಕಾರ ನಾವಿಲ್ಲಿ ಸೇರಿರುವುದು ಒಬ್ಬರಿನೊಬ್ರು ಉದ್ದೇಶಿಸಿ ಮಾತನಾಡಕಲ್ಲ ನಮ್ಮ ಮಾತುಗಳು ಇವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರೇ ಎಂ ಬಿ ಪಾಟೀಲ್ ರೇ ಏನ್ ಮಾಡ್ತಾ ಇದ್ದೀರಿ ಒಬ್ಬ ಮನುಷ್ಯನಿಗೆ ಒಂದ್ ಸಲ ಹೇಳ್ಬೋದು ಎರಡು ಸಲ ಹೇಳ್ಬೋದು ಮೂರು ವರ್ಷ ಬಾಯ್ ಪಡ್ಕೋಬೇಕನ್ರಿ ನಿಮ್ಗಳಿಗೆ ಒಂದು ಅರ್ಥ ಆಗಬೇಕು ನೀವು ಗೆತ್ತಿಲ್ಲ ಭಾರತದ ರಾಜಕಾರಣದಲ್ಲಿ ನೀವು ಪಕ್ಷಿಗಳು ವ್ಯಕ್ತಿಗಳು ಗೆಲ್ಲಲ್ಲ ಚೆನ್ನಾಗಿ ಗೆಲ್ಲಿಸ್ತಾರೆ ನೀವು ಆಳ್ವಿಕೆ ಮಾಡಕ್ ಬಂದಿಲ್ಲ ಪ್ರತಿನಿಧಿಸಕ್ ಬಂದಿದ್ದೀರಿ ಏನಾಗಿದೆ ನಿಮಗೆ ಹದಿಮೂರು ಹಳ್ಳಿಯ ಹೆಣ್ಣು ಮಕ್ಕಳು ಆ ಹಳ್ಳಿಯ ಮಣ್ಣನ್ನ ತಗೊಂಡು ಬಂದು ಮಣ್ಣು ಮಾರೋಲ್ಲ ಅಂತಿದ್ದಾರೆ ಇದರಲ್ಲಿ ತುಂಬಾ ಸೂಕ್ಷ್ಮವಾಗಿ ನಿಮ್ಗಳಿಗೆ ಧಿಕ್ಕಾರ ಹೇಳೋ ದಿನ ದೂರ ಇಲ್ಲ ಅಂತ ವಾರ್ನಿಂಗ್ ಮಾಡ್ತಾ ಇದೀವಿ ನಾವು ಬೇಕಾ ರಾಮಣ್ಣ ನಿಮಗೆ ಕರ್ನಾಟಕದ ರೈತರ ಬಾಯಿಂದ ಧಿಕ್ಕಾರ ಕೂಗಿಸ್ಕೊಳ್ಳುವ ಪರಿಸ್ಥಿತಿಗೆ ಬರಬೇಕಾ ನೀವು ಕಿವಿ ಇಲ್ವಾ ಹೃದಯ ಇಲ್ವಾ ಮನಸ್ಸಾಕ್ಷಿ ಇಲ್ವಾ ಅಹಿಂದ ಅಂತೀರಿ ಜನಪರ ಅಂತೀರಿ ರೈತ ಪರ ಅಂತೀರಿ ಇದೇ ಹೋರಾಡದ ಮಧ್ಯ ವಿರೋಧ ಪಕ್ಷದಲ್ಲಿದ್ದಾಗ ಬಂದು ನೀವೇ ತಾನೇ ಮಾತು ಕೊಟ್ರಿ ನೀವೇ ತಾನೇ ಮಾತು ಕೊಟ್ರಿ ಮಾತು ನಿಲ್ತೀರಾ ಮಾತು ತಪ್ತೀರಾ ಮಾತು ನಿಲ್ತೀರಾ ಮಾತುಗೆ ತಪ್ತೀರಾ ಎನ್ ಡಿ ಪಾಟೀಲ್ ರೇ ಏನು ತುರ್ತು ಸಭೆ ನಿನ್ನೆ ನಿಮಗೆ ಏನಂತ ಅರ್ಜೆಂಟ್ ಬಂದಿತ್ತು ಎಲ್ರಿಗೂ ನಮಸ್ಕಾರ ನಾವಿಲ್ಲಿ ಸೇರಿರುವುದು ಒಬ್ಬರನ್ನೊಬ್ಬರು ಉದ್ದೇಶಿಸಿ ಮಾತನಾಡಕಲ್ಲ ನಮ್ಮ ಮಾತುಗಳು ಇವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರೆ ಎಂ ಬಿ ಪಾಟೀಲ್ ರೇ ಏನ್ ಮಾಡ್ತಾ ಇದ್ದೀರಿ ಒಬ್ಬ ಮನುಷ್ಯನಿಗೆ ಒಂದ್ಸಲ ಹೇಳ್ಬೋದು ಎರಡು ಸಲ ಹೇಳ್ಬೋದು ಮೂರು ವರ್ಷ ಬಾಯ್ ಪಡ್ಕೋಬೇಕನ್ರಿ ನಿಮ್ಗಳಿಗೆ ಒಂದ್ ಅರ್ಥ ಆಗಬೇಕು ನೀವು ಗೆದ್ದಿಲ್ಲ ಭಾರತದ ರಾಜಕಾರಣದಲ್ಲಿ ನೀವು ಪಕ್ಷಿಗಳು ವ್ಯಕ್ತಿಗಳು ಗೆಲ್ಲಲ್ಲ ಜನ ಗೆಲ್ಲಿಸ್ತಾರೆ ನೀವು ಆಳ್ವಿಕೆ ಮಾಡಕ್ ಬಂದಿಲ್ಲ ಪ್ರತಿನಿಧಿಸಕ್ ಬಂದಿದ್ದೀರಿ ಏನಾಗಿದೆ ನಿಮಗೆ ಹದಿಮೂರು ಹಳ್ಳಿಯ ಹೆಣ್ಣು ಮಕ್ಕಳು ಆ ಹಳ್ಳಿಯ ಮಣ್ಣನ್ನ ತಗೊಂಡು ಬಂದು ಒಂದು ಗಿಡಕ್ಕೆ ಹಾಕಿ ನಾವು ಮಣ್ಣು ಮಾರೋಲ್ಲ ಅಂತಿದ್ದಾರೆ ಇದರಲ್ಲಿ ತುಂಬಾ ಸೂಕ್ಷ್ಮವಾಗಿ ನಿಮ್ಗಳಿಗೆ ಧಿಕ್ಕಾರ ಹೇಳೋ ದಿನ ದೂರ ಇಲ್ಲ ಅಂತ ವಾರ್ನಿಂಗ್ ಮಾಡ್ತಾ ಇದ್ದೀವಿ ನಾವು ಬೇಕಾಗ್ರಾಮಣ್ಣ ನಿಮ್ಗೆ ಕರ್ನಾಟಕದ ರೈತರ ಬಾಯಿಂದ ತಿಕ್ಕಾರ ಕೂಗಿಸ್ಕೊಳ್ಳೋ ಪರಿಸ್ಥಿತಿಗೆ ಬರಬೇಕಾ ನೀವು ಕಿವಿ ಇಲ್ವಾ ಹೃದಯ ಇಲ್ವಾ ಮನಸ್ಸಾಕ್ಷಿ ಇಲ್ವಾ ಅಹಿಂದ ಅಂತೀರಿ ಜನಪರ ಅಂತೀರಿ ರೈತ ಪರ ಅಂತೀರಿ ಇದೇ ಹೋರಾಟದ ಮಧ್ಯ ವಿರೋಧ ಪಕ್ಷದಲ್ಲಿದ್ದಾಗ ಬಂದು ನೀವೇ ತಾನೇ ಮಾತು ಕೊಟ್ರಿ ನೀವೇ ತಾನೇ ಮಾತು ಕೊಟ್ರಿ ಮಾತು ನಿಲ್ತೀರಾ ಮಾತು ತಪ್ತೀರಾ ಮಾತೀರ ಎನ್ ಡಿ ಪಾಟೀಲ್ ರೇ ಏನು ತುರ್ತು ಸಭೆ ನಿನ್ನೆ ನಿಮಗೆ ಏನಂತ ಅರ್ಜೆಂಟ್ ಬಂದಿತ್ತು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ